ಏಕಲವ್ಯನಿಗೆ ಸ್ವಲ್ಪವೂ ಸುಸ್ತಾಗ್ಲಿ ಏನು ಕೂಡ ಆಗ್ತಾ ಇಲ್ಲ. ಪ್ರತಿ ದಿನವೂ ಕೂಡ ಮಿಸ್ ಮಾಡದೆ ಬೆಳಗ್ಗೆ ಮತ್ತೆ ಸಂಜೆ ತಾಲೀಮ್ನಲ್ಲಿ ಭಾಗಿಯಾಗ್ತಾ ಇದ್ದಾನೆ. ಸೊ ಹೊಸದಾಗಿ ಬಂದಿರುವಂತ ಏಕೈಕ ಆನೆ Ekalavya, ಅದು 2 ವರ್ಷಕ್ಕೆ ಎಂಟ್ರಿ ಕೊಟ್ಟಿರೋದು. ಎಸ್ ಹೌದು, ಪಳಗಿಸಿ ಕೇವಲ 2 ವರ್ಷ ಅಷ್ಟೇ ಆಗಿರೋದು. ಸೊ ಇಷ್ಟು ಅದೃಷ್ಟ ಮಾಡಿದ್ದಾನೆ Ekalavya ಅಂದ್ರೆ ನಿಜಕ್ಕೂ ಕೂಡ ನಂಬಲು ಅಸಾಧ್ಯ. ಏಕಲವ್ಯನ ಒಂದು ಪರ್ಫಾರ್ಮೆನ್ಸ್ ಅನ್ನ ನೋಡಿಯೇ ಅಧಿಕಾರಿಗಳು ತುಂಬಾ ಅಂದ್ರೆ ತುಂಬಾನೇ ಖುಷಿ ಪಟ್ಟಿದ್ದಾರೆ. ಸೊ ತುಂಬಾ ವರ್ಷಗಳಿಂದ Ekalavya Dasara ಗೆ ಬರ್ತಾ ಇದ್ದಾನೇನೋ ಅಂತ ಅನಿಸ್ತಾ ಇದೆ. ಅಷ್ಟು ಚೆನ್ನಾಗಿ Ekalavya ಹೇಳಿದ ಮಾತನ್ನ ಕೇಳ್ತಾನೆ ಮತ್ತೆ ತಾಲೀಮ್ನಲ್ಲಿ ಭಾಗಿಯಾಗ್ತಿದ್ದಾನೆ. ಸೊ ಇದೀಗ ಏಕಲವ್ಯನಿಗೂ ಕೂಡ ಒಂದೊಂದೇ ಮೊದಲ ಹಂತದ ಟ್ರೈನಿಂಗ್ ಅನ್ನು ಕೂಡ ನೀಡ್ತಾ ಇದ್ದಾರೆ. ಸೊ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಪ್ರತಿಕ್ರಿಯೆ ಕೂಡ ಇದೆ. ರೋಡ್ ನಲ್ಲಿ ವಾಕಿಂಗ್ ಮಾಡುವಂತ ಟೈಮ್ ನಲ್ಲೂ ಕೂಡ ಅಷ್ಟೇನೆ ಗಾಬರಿ ಆಗ್ತಾ ಇಲ್ಲ. ಸೊ ಆನೆ ಹಿಂದ್ಗಡೆನೆ ವಾಕಿಂಗ್ ಮಾಡ್ತಾನೆ. ಜೊತೆಗೆ Ekalavya ಕೆಲವೊಂದು ಬಾರಿ ಮುಂದಾಳತ್ವವನ್ನು ಕೂಡ ತಗೋತಾನೆ. ಸೊ ಫ್ರಂಟ್ ನಲ್ಲಿ ನಡೆಯೋದು ಅಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಹಿಂದ್ಗಡೆ ಅಂದ್ರೆ ಬೇರೆ ಆನೆಗಳನ್ನ ಫಾಲೋ ಮಾಡ್ಕೊಂಡ್ ಬರ್ಬೋದು. ಸೊ ಫ್ರಂಟ್ ನಲ್ಲಿ Ekalavya ಒಬ್ಬನೇ ನಿಂದ ವಾಕ್ ಮಾಡ್ಕೊಂಡ್ ಬರ್ಬೇಕು. ಸೊ ಮುಂದ್ಗಡೆ ಆ ಕಡೆ ಈ ಕಡೆ ವೆಹಿಕಲ್ಸ್ ಎಲ್ಲವೂ ಕೂಡ ಕಾಣಿಸ್ತಾ ಇರುತ್ತೆ. ಸ್ವಲ್ಪ ಗಾಬರಿ ಆಗ್ಬಿಡ್ತಾವೆ ಕೆಲವು ಆನೆಗಳು. ಆದ್ರೆ Ekalavya ಗಾಬರಿ ಆಗ್ತಿಲ್ಲ, ಆರಾಮಾಗಿ ವಾಕಿಂಗ್ ಅನ್ನ ಮಾಡ್ಕೊಂಡು ಬರ್ತಾ ಇದ್ದಾನೆ.